ಈಗಾಗಲೇ ಕೆಲವೊಂದೆಲ್ಲ ತರಿಸಿ ನಾವು ವ್ಯಾಪಾರ ಮಾಡ್ತಾ ಇದ್ದೀವಿ. ಆ ವ್ಯಾಪಾರದ ದುಡ್ಡು ಎಲ್ಲಿಂದ ಬಂತು? ವ್ಯಾಪಾರ ದುಡ್ಡು ಯಾರ ಕೈಯಿಂದ ಹಾಕಿಲ್ಲ. ನಾವೇನ್ ಸದಸ್ಯತ್ವ 1000 ರೂಪಾಯಿ ಏನ್ ಹಾಕಿದೀವಿ, ಆ ಅಮೌಂಟ್ 651 ಶೇರ್ ಆಗಿದೆ. ಅಂದ್ರೆ 660 ಅಂದ್ರೆ 6 ಲಕ್ಷ ಚಿಲ್ಲರೆ ನಮ್ಮ ಹತ್ರ ಇದೆ. ಆ ದುಡ್ಡನ್ನೇ ನಾವು ವ್ಯಾಪಾರಕ್ಕಾಗಿ ಬಳಸ್ಕೊಂಡು ಅಲ್ಲಿ ಬೇರೆ ನಮಗೆ ರೈತರಿಗೆ ಅನುಗುಣವಾಗಿ ಏನ್ ರೈತರಿಗೆ ಅನುಕೂಲವಾಗಿರ್ತಕ್ಕಂಥ ಒಂದು ಸಲಕರಣೆಗಳು ಬೇಕಾಗ್ತವೆ ಅಂತ ಹೇಳ್ಬಿಟ್ಟು ನಾವೆಲ್ಲರೂ ಕಂಪ್ನಿಯವರೆಲ್ಲರೂ ಸರ್ಚ್ ಮಾಡಿ ಟಾರ್ಪಲಿನ್ ಆಗ್ಬೋದು, ಒಂದು ಪಂಪ್ ಸೆಟ್ ಆಗ್ಬೋದು, ಸ್ಪೇರ್ ಆಗಿರ್ಬೋದು, ಟೈಮರಿ ಆಗಿರ್ಬೋದು, ತಂಗುಶ್ ಆಗಿರ್ಬೋದು, ಇವೆಲ್ಲಾ ವಿಚಾರಗಳನ್ನು ಆ ಒಂದು ನಮ್ಮ ಬಜೆಟ್, ಬೇರೆಯವ್ರದ್ದೇ ಅಲ್ಲ, ನಮ್ಮ ಬಜೆಟ್ ಅಲ್ಲಿ ತಂದು ಅದನ್ನ ವ್ಯಾಪಾರ ಮಾಡ್ತಾ ಇದೀವಿ. ಏನಪ್ಪ ವ್ಯಾಪಾರ ಅಂತ ಹೇಳಿದ್ರೆ, ಬೇರೆ ಕಡೆ 120 ರೂಪಾಯಿ ಉರಿ ಇದೆ ಅಂತ ಹೇಳಿದ್ರೆ ಇಲ್ಲಿ 110 ರೂಪಾಯಿ, ಸುಮಾರು 5 ರೂಪಾಯಿನ ಕಡಿಮೆ ಮಾಡಬೇಕು. ಹೆಚ್ಚಿನ ಲಾಭ ಯಾಕೆ ಇಡಬಾರ್ದು? ಯಾಕೆ ಇಡಬೇಕು? ನಮ್ ಸೊತ್ತೆ ಅಲ್ವಾ, ನಮ್ ರೈತರಾಗಿರ್ತಕ್ಕಂಥ ಸೊತ್ತೆ. ಅದಕ್ಕೆ ನಾವು ಲಾಭ ಹೆಚ್ಚಿಗೆ ಹಾಕ್ಬಾರ್ದು, ರೈತರಿಗೆ ಅನುಕೂಲ ಆಗ್ಲಿ. ಬೇರೆ ಅಂಗಡಿಗಳಿಗೆಲ್ಲ ಕೊಟ್ಟು ಬೇರೆ ಅಂಗಡಿಗಳಿಗೆಲ್ಲ ಲಾಭ ಮಾಡೋದು ನಮ್ಮ ಕಂಪ್ನಿಯಲ್ಲೇ ತಕೊಂಡು ನಮ್ಮ ಕಂಪ್ನಿಯನ್ನ ಅಭಿವೃದ್ಧಿಪಡಿಸಿ ಅಂತ ನಿಮ್ಮ ಎಲ್ಲ ರೈತರಲ್ಲೂ ಸಹ ನಾನು ಮನವಿ ಮಾಡ್ಕೊಳ್ತೀನಿ. ಹಾಗೇನೆ ನಮ್ಮ ಕಂಪ್ನಿಯನ್ನು ಅಭಿವೃದ್ಧಿ ಮಾಡ್ಬೇಕಂದ್ರೆ ಇನ್ನೂ ಒಂದು 400 ಚಿಲ್ಲರೆ ಶೇರ್ಸ್ ಪೆಂಡಿಂಗ್ ಇದೆ. ಈ ಶೇರ್ಸ್ ಕಟ್ಕೊಂಡು ನಮ್ಮ ಒಂದು ದೊಡ್ಡ ಮಟ್ಟದಲ್ಲಿ 1000 ಜನ, ಇವಾಗ ಇಬ್ರು ಕೂಗಿಕ್ಕಿದ್ರೆ ಎಷ್ಟಿರ್ತದೆ, 1000 ಜನ ಕೂಗಿಕ್ಕಿದ್ರೆ ಎಷ್ಟಿರ್ತದೆ, ಆ ರೀತಿಗೆ ನಾವು 1000 ಜನ ಆದ್ಮೇಲೆ ನಾವು 10 ಲಕ್ಷ ಚಿಲ್ಲರೆ ಏನು ಬಡ್ಜೆಟ್ ಆಗ್ತದೆ, ನಾವು 1000 ಜನ ಶೇರ್ ಕಟ್ಟಿದ ಮೇಲೆ ಈ ಒಂದು ಬಡ್ಜೆಟ್ ನ ನಾವು ಸರ್ಕಾರಕ್ಕೆ ನಾವು ಒಂದು ಒಪ್ಪಿಸಿದ್ರೆ 10 ಲಕ್ಷ ಸರ್ಕಾರದಿಂದ ಸಹಾಯ ನಮ್ಮ ಕಂಪ್ನಿಗೆ ಬರ್ತದೆ. ಇಲ್ಲಿರ್ತಕ್ಕಂತಹ ಸ್ಟಾಫ್ನು ಸಹ ಸ್ಯಾಲರಿಗಳು ಸಹ ಸರ್ಕಾರದಿಂದ ಬರ್ತದೆ. ಹೀಗಾಗಿ ತಾವೆಲ್ಲರೂ ಸಹ ನಿಮ್ಗೆ ಗೊತ್ತಾಗಿರ್ತಕ್ಕಂಥವ್ರು ಇಲ್ಲ, ಈಗಾಗಲೇ ಇಲ್ಲಿ ಎಷ್ಟು ಜನ ಬಂದಿದ್ದೀರಾ, ನೀವೆಲ್ಲರೂ ಶೇರ್ ಕಟ್ಟಿರ್ಬೋದು, ಇಲ್ಲ ಕಟ್ಟದೇ ಇರಬಹುದು. ಎಲ್ಲರೂ ಸಹ ದಯವಿಟ್ಟು ಇಲ್ಲಿ ಶೇರ್ ಮಾಡಿಸಿ ಸದಸ್ಯತ್ವವನ್ನು ಹೊಂದಬೇಕು ಅಂತ ನಿಮ್ಮೆಲ್ಲರೂ ಸಹ ಮನವಿ ಮಾಡ್ಕೊಳ್ತೀನಿ. ಹಾಗೇನೆ ಈ ಒಂದು ಕಾರ್ಯಕ್ರಮ, ಈ ರಾಗಿ ಕಾರ್ಯಕ್ರಮ ಏನಿದೆ, ಇದನ್ನ ತಗೊಂಡೋಗಿ ಎಲ್ಲರೂ ಸಹ ಸದುಪಯೋಗ ಪಡಿಸ್ಕೊಳ್ಬೇಕು. ಅದೇ ರೀತಿಯಾಗಿ ನಮ್ಮ ಕಂಪ್ನಿಯಲ್ಲಿ ಇನ್ನು ಮುಂದೆ ನಿಮ್ಗೆ ಏನು ಕುಂದುಕೊರತೆ, ನಮ್ಮ ರೈತರ ಪರವಾಗಿ ಏನೇನು ಸಮಸ್ಯೆಗಳಿದೆ, ಏನೇನು ಬೇಕಾಗ್ತವೆ ಎಕ್ವಿಪ್ಮೆಂಟ್ಸ್ ಅಂದ್ರೆ ಮೂರು ಸಲಕರಣೆಗಳು ಏನ್ ಬೇಕಾಗ್ತವೆ, ನಮ್ಮ ಕಂಪ್ನಿಯ ಪರವಾಗಿ ಏನೇನು ಕೊಡಕ್ಕೆ ಎಲಿಜಿಬಲ್ ಇದೆ, ನೀವೆಲ್ಲರೂ ಸಹ ಸದಸ್ಯತ್ವ ಹೊಂದಿದ ಮೇಲೆ ನಮ್ಗೆ ಹೇಳ್ಬೋದು, ಈ ತರ ಈ ತರ ಬೇಕಾಗ್ತದೆ, ಈ ತರ ಈ ತರ ಸಲಕರಣೆಗಳು ನಮ್ಗೆ ಉಪಯೋಗ ಆಗ್ತವೆ ಅಂತ ಹೇಳಿದ್ರೆ ನಮ್ಮ ಕಂಪ್ನಿ ಮುಖಾಂತರ ತರಿಸ್ಲಿಕ್ಕೂ ಸಹ ನಾವು ಮಾತಾಡ್ಬಿಟ್ಟು ಚರ್ಚೆ ಮಾಡ್ಬಿಟ್ಟು ಅವಕಾಶ ಮಾಡ್ಕೊಡ್ತೀವಿ. ಹೀಗಾಗಿ ತಾವೆಲ್ಲರೂ ಸಹ ಈ ಒಂದು ಅನುಕೂಲಗಳು ಪಡಿಸ್ಕೊಳ್ಬೇಕು ಅಂತ ತಿಳಿದೇ ಇರ್ತಕ್ಕಂಥ ವ್ಯಕ್ತಿಗಳಿಗೆ ತಿಳಿಪಡಿಸಿ ಎಲ್ಲರೂ ಸಹ ಇಲ್ಲಿ ಸದಸ್ಯತ್ವವನ್ನು ಪಡಿಬೇಕು ಅಂತ ತಮ್ಮೆಲ್ಲರನ್ನು ಮನವಿ ಮಾಡಿಕೊಂಡು ಈ ಎರಡು ಮಾತನ್ನು ಆಡಲು ಅವಕಾಶ ಕೊಟ್ಟಿರ್ತಕ್ಕಂಥ ನಿಮ್ಮೆಲ್ಲರಿಗೂ.
ಪ್ರತಿಯೊಂದು ಏನು Agri9 ಆಗುವ ಉಪಯೋಗ ಏನು, ಶೇರ್ ಕಟ್ಟಿದ್ರೆ ಶೇರ್ದಾರರಿಗೆ ಆಗುವ ಒಂದು ಉಪಯೋಗ ಏನು, ಗೌರ್ಮೆಂಟಿಂದ ಏನು ನಮ್ಗೆ ಸೌಲಭ್ಯ ಆಗುತ್ತೆ ಕೂಲಂಕುಷವಾಗಿ ತಿಳಿಸ್ಕೊಟ್ಟಂತಹ ಸುಬ್ರಹ್ಮಣ್ಯ ಸರ್ ಅವರಿಗೆ ಧನ್ಯವಾದಗಳು. ಈಗ ಕರುಣಳ್ಳಿ ಪ್ರಭಾಕರ್ ಸರ್ ಅವರು ಒಂದೆರಡು ಮಾತು ಹೇಳ್ತಾರೆ.
ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲೆ ಇರ್ತಕ್ಕಂಥ ನಮ್ಮ ಕಪಿಲ ಫೌಂಡೇಶನ್ ತುಮಕೂರು ಅಧ್ಯಕ್ಷರಾದಂಥ ನಾಗೇಶ್ ಸರ್ ಅವರೇ, ಹಾಗೂ ಸರ್ ಅವರು, ಕೃಷ್ಣಪ್ಪ ಸರ್ ಅವರೇ, ಹಾಗೂ ನಿರ್ದೇಶಕರುಗಳೇ ಹಾಗೂ ರೈತರೇ, ಹಾಗೂ ನಮ್ಮ ಸೆಹಗಲ್ ಫೌಂಡೇಶನ್ ಇಮ್ರಾನ್ ಸರ್ ಅವರೇ, ಮತ್ತು ಹಾಗೆ ಮಂಜುಳಾ ಮೇಡಮ್ ಅವರೇ, ಮತ್ತು ಇತರ. ಇವತ್ತು ಇಲ್ಲಿ ನಾವು ಸೇರಿರ್ತಕ್ಕಂಥ ಉದ್ದೇಶ ತುಂಬ ಒಳ್ಳೆಯ ಒಂದು ವಿಚಾರ. ಯಾಕೆ ಅಂತಂದರೆ ಇವತ್ತು ರೈತರಿಗೆ ಏನಾಗಿದೆ ಅಂತಂದರೆ, ಒಂದು ತೆಲುಗಲ್ಲಿ ಒಂದು ಮಾತು ಹೇಳ್ತಾರೆ, చెప్పేవాళ్ళు లేకుండా చెడిపోయేటోళ్ళు చాలా ಮಂದಿ ಅಂತ. ಯಾಕೆ ಅಂದರೆ ಮೊದಲು ನಮ್ಮ ಹಳ್ಳಿಗಳಲ್ಲಿ ಯಾವ ಥರ ನಡೀತಿತ್ತು ಅಂದರೆ, ಹಿರಿಯರು ಇರ್ತಕ್ಕಂಥವ್ರು ಕೂತ್ಕೊಂಡು ಈ ಬೇಸಾಯ ನೀವು ಮಾಡಬೇಕು, ಇದನ್ನು ಹಿಂಗೆ ಮಾಡಬೇಕು ಅನ್ನುವಂಥದ್ದನ್ನು ಹೇಳ್ಕೊಂಡು ಮಾಡ್ತಾರೆ. ಈಗ ನಾವೇನಾದ್ವಿ ಅಂತಂದರೆ ಹಿರಿಯರ ಮಾತನ್ನ ಎಲ್ಲರೂ ಕೂಡ ಕೈ ಬಿಟ್ಟು, ನೀವು ಹೇಳ್ತಕ್ಕಂಥದ್ದು ಏನಿದೆಯಪ್ಪ, ನೀವೆಲ್ಲ ನೀವು ಆ ಕಾಲದಲ್ಲಿ ಇದ್ದೀರಿ, ಇನ್ನೂ ಈಗ ನಾವು ಬದಲಾವಣೆ ಆಗಬೇಕು ಅಂತ ಹೇಳ್ಬಿಟ್ಟು ನಾವು ನಾವೇನು ಮಾಡಿದ್ವಿ ಅಂದರೆ 1960ರ ನಂತರ ಹಸಿರು ಕ್ರಾಂತಿ ಏನು ಬಂತು, ಅಲ್ಲಿಂದ ಈಚೆಗೆ ನಾವೇನು ಮಾಡಿದ್ವಿ ಅಂದರೆ ಭೂಮಿಯನ್ನು ಮೊದಲು ನಾವೆಲ್ಲರೂ ಏನಂತ ಕರಿತಾ ಇದ್ವಿ? ಭೂತಾಯಿ ಅಂತ. ಆದರೆ ನಮ್ಗೆ ಜನ್ಮ ಕೊಟ್ಟಂಥವ್ರನ್ನ ಏನಂತ ಕರಿತೀವಿ? ತಾಯಿ ಅಂತ ಕರಿತೀವಿ. ನಮ್ಮ ತಾಯಿ ವಿಷ ಕೊಡ್ತೀವಿ, ಭೂಮಿ ತಾಯಿ ಅಂತ ಕರೀತಾರೆ. ಹಾಗಾದ್ರೆ ಭೂತಾಯಿಗೆ ನಾವು ವಿಷ ಕೊಡುವಂಥದ್ದು ಎಷ್ಟು ಸರಿ? ಎಷ್ಟು ಸರಿ? ಇದನ್ನೊಂದು ಸ್ವಲ್ಪ. ಇನ್ನೊಂದು, ನಾವು ರೈತರಾದಂಥವ್ರು ಇವಾಗ ಏನು ಮಾಡ್ತೀವಿ ಅಂದರೆ, ದೇಶದ ಬೆನ್ನೆಲುಬು ಅಂತ ಹೇಳೋದ್ರಿಂದ ನಾವು ಬೆಳೆದಂಥ ಅನ್ನಕ್ಕೆ ನಾವೇ ವಿಷ ಹಾಕೊಂಡು ನಾವೇ ತಿಂತಾ ಇದ್ದೀವಿ. ಬೇರೆ ಯಾರು ನಾವು ಇದು ಮಾಡ್ಕೊಂತಿಲ್ಲ, ಆದರೆ ನಮ್ಮ ಅನ್ನಕ್ಕೆ ನಾವೇ ವಿಷ ಹಾಕ್ತೀವಿ. ಈ ವಿಷ ಹಾಕೊಳ್ತಕ್ಕಂಥದ್ದನ್ನು ಕಡಿಮೆ ಮಾಡಬೇಕಾಗಿರ್ತಕ್ಕಂಥದ್ದು ಯಾರ ಕೈಯಲ್ಲಿದೆ ಅಂತಂದ್ರೆ ಮೊದಲು ನಾವು. ಯಾಕೆ ಅಂದರೆ ಮೊದಲು ನಮ್ಮ ಹಿರಿಯರು ಯಾರಾದರೂ ಆಗಲಿ ರಾಗಿ ಹೊಲ ಬೆಳಿಬೇಕಾಗಿರಲಿ, ಬೇರೆ ಏನೇ ಬೆಳೆ ಬೆಳಿಬೇಕಾಗಿರಲಿ, ರಾಸಾಯನಿಕ ಗೊಬ್ಬರಗಳನ್ನು ಹಾಕ್ತಾ ಇದ್ರ ಇಲ್ಲ, ಔಷಧಿಗಳನ್ನು ಹೊಡಿತಾ ಇದ್ರ ಇಲ್ಲ. ಆದರೆ ಅವತ್ತು ತನ್ನ ಮನೆಯಲ್ಲಿದ್ದಂಥ ಬೀಜಗಳನ್ನೇ ಇಟ್ಕೊಂಡು ಅದನ್ನೇ ಯಾವ ರೀತಿ ಮೊಳಕೆ ಪರೀಕ್ಷೆ ಮಾಡ್ಕೋಬೇಕು, ಆ ಬೀಜ ಮುಂದೆ ಬರುತ್ತಾ ಬರಲ್ವಾ. ನಾನು ಬೆಳೆ ಬೆಳೆದಂಥ ಸಮಯದಲ್ಲಿ ಒಂದು ಮಾತು ಹೇಳ್ತೀನಿ, ఇంట్లో ఉండే ఎట్లా ఇంట్లో పైసినా కూడా ఇచ్చిన గింజలు బాగొట్టుకోవద్దు ಅಂತ. ಆದರೆ ಇವೆಲ್ಲ ಯಾಕೆ ನಾನು ಹೇಳ್ತಿದ್ದೀನಿ ಅಂತಂದ್ರೆ, ಫಸ್ಟ್ ನಾವು ಅರ್ಥ ಮಾಡ್ಕೋಬೇಕಾದ್ರೆ ಮೊದಲು ನಮ್ಮ ಮನೆಯಲ್ಲಿ ಬೀಜ, ಗೊಬ್ಬರ, ಔಷಧಿ ನಮ್ಮ ಮನೆಯಲ್ಲೇ ತಯಾರು. ಕಾರಣ ಯಾಕೆ ಅಂತಂದರೆ, ಮೊದಲು ನಮ್ಮ ಮನೆಗಳಲ್ಲಿ ಪ್ರತಿಯೊಂದು ಮನೆಯಲ್ಲೂ ದನ, ಕರು, ಕುರಿ, ಮೇಕೆ ಇರ್ತಾ ಇತ್ತು. ಅವುಗಳ ಗೊಬ್ಬರವನ್ನು ಯಾವ ರೀತಿ ತಯಾರು ಮಾಡ್ಕೋಬೇಕು ಅಂತ. ಇವತ್ತು ನಾವೇನಾಗಿದ್ದೀವಿ ಅಂದರೆ, ಜಮೀನು ಮಾತ್ರ ನನಗೆ ಬೇಕು, ಬೆಳೆ ಬೆಳಿಬೇಕು, ಮನೆಯಲ್ಲಿ ದನ ಕರುನ ಸಾಕಲ್ಲ.
ಇವತ್ತು ಸಾಂಕ್ರಾಮಿಕ ಕಾಯಿಲೆಗಳು ಹೆಚ್ಚಾಗ್ತಾ ಇದೆ ಗ್ರಾಮೀಣ ಭಾಗಗಳಲ್ಲಾಗಿರ್ಬೋದು, ನಗರಗಳಲ್ಲಾಗಿರ್ಬೋದು. ಕಾರಣ ಯಾಕೆ ಅಂತಂದ್ರೆ, ಸೊಳ್ಳೆಗಳು ಹೆಚ್ಚಿನದಾಗಿ ಯಾವಾಗ ಉತ್ಪತ್ತಿ ಆಗುತ್ತೋ ಅವಾಗ ಸಾಂಕ್ರಾಮಿಕ ಕಾಯಿಲೆ. ಆದರೆ ಮೊದಲು ದನ ಕುರಿ ಊರುಗಳಲ್ಲಿ ಅಷ್ಟಿದ್ರೂ ಕೂಡ ಅವುಗಳನ್ನು ನಿಯಂತ್ರಣ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ. ಏನು, ಒಂದು ತೊಟ್ಟು ಗಂಜಲವನ್ನು ಎಲ್ಲಾದ್ರೂ ಚರಂಡಿಗೆ ಬಿಡ್ತಿದ್ರ? ಬಿಡ್ತಿದ್ರ? ಬಿಡ್ತಾ ಇಲ್ಲ. ಹೋಗ್ಲಿ, ಒಂದು ಸಗಣಿ ದಾರಿಯಲ್ಲಿ ಒಂದು ಮಕ್ರಿ ಹಿಡ್ಕೊಂಡು ಹೋಗೋರು ಒಂದು ಪರ್ಲಾಂಗ್ ದೂರ. ಯಾಕೆ ಅಂದ್ರೆ ಒಂದು ಮಾತು ಹೇಳ್ತಾರೆ, ಸಾಸಿವೆ ಕಾಳಿನಷ್ಟು ರಾಗಿ ತಿಪ್ಪೆ ಗೊಬ್ಬರ ಭೂಮಿ ಬಿದ್ದರೆ ದೋಸೆ ಆಗಲದಷ್ಟು ಬೆಳೆ ಬೆಳೆಯುತ್ತೆ. ಸಾಸಿವೆ ಕಾಳಿನಷ್ಟು ತಿಪ್ಪೆ ಗೊಬ್ಬರ ಬಿದ್ದರೆ ದೋಸೆ ಆಗಲ ಬೆಳೆ ಬೆಳೆಯುತ್ತೆ. ಆದರೆ ಇವತ್ತು ನಾವು ಹಾಕ್ತಕ್ಕಂಥ ರಾಸಾಯನಿಕ ಗೊಬ್ಬರ ಏನಾಗ್ತಾ ಇದೆ ಗೊತ್ತಾ?
ಮೇಡಮ್, ಅವ್ರಿಗೆ ವೆಸಲನ್ನು ಹಾಕಿಲ್ಲ ಅವ್ರಿಗೆ.
ನಮ್ಮ ಪೂರ್ವಜರು ಮಾಡಿಕೊಟ್ಟಂಥ ತಾಕತ್ತಿರೋವರೆಗೂ ನಮ್ಮ ಭೂಮಿಯಲ್ಲಿ ಬೆಳೆ ಚೆನ್ನಾಗಿ ಬಂತು.
ಮತ್ತು ರೈಡರ್ಸ್ ಅದೆಲ್ಲ ಶಾಪ್ ಶಾಪ್.
ಇಲಾಖೆಗಳವರು ಕೂಡ ಏನ್ ಹೇಳಿದ್ರು ಅಂತಂದ್ರೆ, ನಿನ್ನ ತಿಪ್ಪೆ ಗೊಬ್ಬರವನ್ನು ಹಾಕೊಂಡು ಇದನ್ನು ಅಲ್ಪ ಪ್ರಮಾಣದಲ್ಲಿ ಬಳಸ್ಕೊ ಅಂತೇಳಿ ಹೇಳಿದ್ದು. ನಾವೇನ್ ಮಾಡ್ಬಿಟ್ವಿ, ಆ ತಿಪ್ಪೆ ಗೊಬ್ಬರನೇ ಬೇಡಪ್ಪ ಅಂತ ಹೇಳ್ಬಿಟ್ಟು ಹೊರಗಡೆ ಬಿಟ್ಬಿಟ್ಟು ಬರೀ ರಾಸಾಯನಿಕ ಗೊಬ್ಬರ.
ಇವಾಗ ಸದ್ಯಕ್ಕೆ ಅವರು
ಇವತ್ತೂ ಕೂಡ ನಾವು ರೈತರಾದಂಥವ್ರು ಅರ್ಥ ಮಾಡ್ಕೋಬೇಕಾದ್ರೆ, ಭೂಮಿಯನ್ನ ಎಷ್ಟು ಚೆನ್ನಾಗಿ ಕಾಪಾಡ್ಕೊಂಡ್ರೆ, ಒಂದು ಮಾತು ಹೇಳ್ತೀವಿ, ತಾಯಿ ಗರ್ಭಿಣಿ ಆಗಿರ್ಬೇಕಾದ್ರೆ ನಾವು ಎಷ್ಟು ಚೆನ್ನಾಗಿ ಆರೈಕೆ ಮಾಡಿದ್ರೆ ಹುಟ್ಟುವಂತ ಮಗು ಅಷ್ಟು ಚೆನ್ನಾಗಿ ಹುಟ್ಟುತ್ತೆ.
ಡ್ರಿಪ್ ಕೂಡ ಅಪ್ಡೇಟ್ ಮಾಡೋಕ್ಕೆ. ಹಾಂ, 2 ಎಕರೆಗೆ ವೆಸಲು 4 ಎಕರೆ ಹಾಕಿಲ್ಲ ಅವರು.
ತಾಯಿ ಗರ್ಭಿಣಿ ಆಗಿರುವಾಗ ಟೈಮ್ ಊಟ ಕೊಡದೆ ಎಲ್ಲ ಹಿಂಸೆ ಕೊಟ್ಟು ಎಲ್ಲ ಮಾಡಿದ್ವಿ ಅಂದ್ರೆ ಹುಟ್ಟುವಂತ ಮಗು ಏನಾಗಿರುತ್ತೆ?
2 ಎಕರೆ ವೆಸಲು, 4 ಎಕರೆ ಹಾಕಿದ್ರು. ಹಾಂ, ಸ್ಪ್ರೇಗೆ ವೆಸಲ್ 2 ಎಕರೆಗೆ.
ಅಪೌಷ್ಟಿಕತೆ ಆಗಿರುತ್ತೆ. ಈ ಭೂಮಿಯಲ್ಲೂ ಕೂಡ ಅಷ್ಟೇ, ನಾವು ಹಾಕುವಂತ ಗೊಬ್ಬರಗಳನ್ನು ಸರಿಯಾದಂಥ ರೀತಿಯಲ್ಲಿ ಹಾಕಿ ಆಮೇಲೆ ಬೆಳೆ ಮಾಡಿದ್ವಿ ಅಂತಂದ್ರೆ ಖಂಡಿತವಾಗ್ಲೂ ಇವತ್ತು ನಷ್ಟ ಇಲ್ಲ.
ಹಾಂ, ಡ್ರಿಪ್ ಇಲ್ಲ.
ಇದು ಒಂದು. ಎರಡನೇದಾಗಿ FPO ಬಗ್ಗೆ ಈಗ ನಮ್ಮ ಸುಬ್ರಹ್ಮಣ್ಯ ಸರ್ ಅವರು ಹೇಳ್ತಾ ಇದ್ರು.
ಸರಿ madam.
FPO ಅನ್ನುವಂಥ ಕಾನ್ಸೆಪ್ಟ್ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಯಾಕೆ ತಂತು ಅಂತಂದ್ರೆ, ರೈತರು ಉತ್ಪಾದನೆ ಮಾಡಿದಂಥದ್ದನ್ನೆಲ್ಲ ತಗೊಂಡೋಗಿ ಬೇರೆ ಕಂಪ್ನಿಗಳವ್ರು ಏನ್ ಮಾಡ್ತಿದ್ದಾರೆ, ಒಂದಕ್ಕೆ ಎರಡು ಮಾಡ್ಕೊಂಡು ಅದರಿಂದ ಲಾಭ ಮಾಡ್ತಾರೆ. ಇವತ್ತು ನಿಮ್ಮ ಹತ್ರ ಸಾಮೆ ತಗೊಳ್ತಾರೆ ಅನ್ಕೊಳ್ಳಿ, ಸಾಮೆ ತಗೊಂಡು ಹೊರಗಡೆ ಹೋಯ್ತು ಅಂತಂದ್ರೆ ಮತ್ತೆ ನಿನಗೆ ಅದು ಅಕ್ಕಿ ಆಗಿ ಬರ್ಬೇಕು ಅಂದ್ರೆ ಇವತ್ತು 150 ರೂಪಾಯಿ. ಎಷ್ಟು? 150 ರೂಪಾಯಿ. ನನ್ನ ಹತ್ರ ತಗೊಳ್ಳೋದು ಎಷ್ಟಕ್ಕೆ ಸಾಮೆ? ನಾನು ಯಾಕೆ ನಿಮ್ಗೆ ಉದಾಹರಣೆಗೆ ಒಂದು ಕೊಡ್ತೀನಿ, ಆದ್ರೆ ಅದೇ.